ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ. Nayana Anil Gowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಇನ್ನೊಂದು ರೆಸಿಪಿ ಜೊತೆಯಲ್ಲೇ ಬಂದಿದ್ದೀನಿ. ಇವತ್ತೇನು ರೆಸಿಪಿ ಅಂದರೆ ಚಿಕನ್ ಚಾಪ್ಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೇನೆ. ಬನ್ನಿ ವಿಡಿಯೋ ನೋಡ್ಕೊಬರೋಣ. ಚಿಕನ್ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ನಾನ್ ವೆಜ್ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ. ನಾನಿವತ್ತು ಚಿಕನ್ ಚಾಪ್ಸ್ ಮಾಡ್ತಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಚಿಕನ್ನ ಮೊದಲು ನೀಟಾಗಿ ತೊಳೆದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು ನಾಲ್ಕೈದು ಸಲನಾದರೂ ನೀವು ನೀರಲ್ಲಿ ವಾಶ್ ಮಾಡಬೇಕಾಗುತ್ತೆ ಚಿಕನ್ನ. ಚಿಕನ್ನ ನೀಟಾಗಿ ಒಂದು ನಾಲ್ಕೈದು ಸಲ ತೊಳೆದು ವಾಶ್ ಮಾಡಿ ವಾಶ್ ಮಾಡಿದ ನಂತರ ಅದನ್ನು ಸೋರಕ್ಕೆ ಇಟ್ಬಿಡಿ, ಅದು ಸೋರ್ತಾ ಇರುತ್ತೆ. ನೆಕ್ಸ್ಟ್ ಅಂದರೆ ನಾನು ಚಾಪ್ಸ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಮಸಾಲೆ ಐಟಮ್ ರೆಡಿ ಮಾಡ್ಕೋಬೇಕು. ಮಸಾಲೆ ಐಟಮ್ಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ಮಿಕ್ಸಿ ಜಾರ್ ತೊಗೊಂಡು ಈರುಳ್ಳಿ, ಈರುಳ್ಳಿ ನಂತರ ಶುಂಠಿ, ಶುಂಠಿ ನಂತರ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ, ಹಸಿಮೆಣಸಿನ್ಕಾಯಿ, ಮೆಣಸು. ಇಲ್ಲಿ ಮೆಣಸಿನ್ಕಾಯಿ ಮತ್ತು ಮೆಣಸನ್ನು ಖಾರ ನೋಡ್ಕೊಂಡು ಹಾಕೋಬೇಕು. ನಂತರ ಸ್ವಲ್ಪ ಅರಿಶಿನದ ಪುಡಿ, ಅರಿಶಿನದ ಪುಡಿ ನಂತರ ಕಾಯಿ, ಕಾಯಿ ಆದಮೇಲೆ ಮಸಾಲೆ ರುಬ್ಕೋಬೇಕು. ರುಬ್ಕೊಂಡು ರೆಡಿ ಆಗಿದೆ. ನೆಕ್ಸ್ಟು ಸ್ಟವ್ ಹಚ್ಚಿ ಅದಕ್ಕೆ ಒಂದು ಪಾನ್ ಇಟ್ಟು ಸ್ವಲ್ಪ ಆಯಲ್ ಹಾಕಿ ನಾವು ಏನು ಸೋರಕ್ಕಿಟ್ಟಿದ್ದೋ ಚಿಕನ್ನು ಅದನ್ನು ಇದರೊಳಗಡೆ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ನಾವು ಚಿಕನ್ ಎಷ್ಟು ಫ್ರೈ ಮಾಡ್ತೀವಿ, ಎಷ್ಟು ಹುರಿತೀವಿ ಅಷ್ಟು ಚಾಪ್ಸ್ ಚೆನ್ನಾಗಿ ಬರುತ್ತೆ. ಚಿಕನ್ ಜೊತೆಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಫ್ರೈ ಮಾಡಬೇಕು. ಅರ್ಶಿನದ ಪುಡಿ ಹಾಕೋದ್ರಿಂದ ಹಸಿ ವಾಸನೆ ಎಲ್ಲ ಕಮ್ಮಿ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ನಂತರ ಸ್ವಲ್ಪ ಉಪ್ಪು, ಹರಳುಪ್ಪು ಹಾಕಿ ಫ್ರೈ ಮಾಡಬೇಕು. ನೋಡಿ, ಚಿಕನ್ನಲ್ಲಿ ಹಾಕಿದ ತಕ್ಷಣ ಏನೂ ಬಿಡಲಿಲ್ಲ. ಉಪ್ಪಾಕಿ ಫ್ರೈ ಮಾಡಿದ ನಂತರ ಎಷ್ಟೊಂದು ನೀರು ಬಿಟ್ಕೊಳ್ಳುತ್ತೆ ನೋಡಿ. ಈಗ ಚಿಕನ್ನಲ್ಲಿ ಉಪ್ಪು ಹಾಕ್ತಿದ್ದಂಗೆ ಫ್ರೈ ಮಾಡ್ತಿದ್ದಂಗೆ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಚಿಕನ್ನಲ್ಲಿ.
ಯಾವುದೇ ಜೈಲ್ ಯೋಧ ಸಿಂಗ್ನ ತಡೆಯೋದಕ್ಕಾಗೋದಿಲ್ಲ.
ಉಪ್ಪು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ನೀರು ಹೆಂಗೆ ಬಿಡ್ಕೋತೈತೆ. ಉಪ್ಪು ಹಾಕಿದ ನಂತರ ಈ ನೀರು ಏನೈತೆ ಇದೆಲ್ಲ ಸುಂಡೋಗಬೇಕು. ಈ ನೀರೆಲ್ಲ ಸುಂಡೋಗೋ ಗಂಟ ಮಸಾಲೆ ಹಾಕಂಗಿಲ್ಲ. ಈ ನೀರೆಲ್ಲ ಸುಂಡೋಗಬೇಕು.
ಈಗ ಆಚೆ ಬರಬೇಕು ಅಂದ್ರೆ ಮುಂದಿರೋ ಅರ್ಧ ಸುರಂಗ ನೀವುಗಳು ತೋಡ್ತೀರಾ.
ನೋಡಿ, ಚಿಕನಲ್ಲಿ ಎಷ್ಟೊಂದು ನೀರು ಬಿಟ್ಕೋತೈತೆ. ಉಪ್ಪು ಹಾಕಿದ ನಂತರ
ಪೊಲೀಸರ ಇತಿಹಾಸದಲ್ಲಿ ಮೊದಲನೇ ಬಾರಿ ಈ ತರ ಆಗುತ್ತೆ.
ನೀರೆಲ್ಲ ಸುಂಡಿದೆ. ನಂತರ ಮಸಾಲೆ ಹಾಕ್ತಿದ್ದೀನಿ.
ಏನಂದ್ರೆ ಪೊಲೀಸ್ನವರು ಅವ್ರದೇ ಲಾಕಪ್ ಅಲ್ಲಿ ಅವರೇ ಸುರಂಗ ತೋಡ್ತಾರೆ.
ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು.
ಅರೆ, ಪ್ರಪಂಚದಲ್ಲಿ ಇದುವರೆಗೂ ಅಂತವ್ರು ಯಾರೂ ಹುಟ್ಟಿಲ್ಲ, ಯಾರು ಯೋಧ ಸಿಂಗ್ನ ಜೈಲಿಂದ ಆಗೋ ತರ.
ನಿಮಗೆ ರೋಸ್ಟು ಸ್ವಲ್ಪ ಕಮ್ಮಿ ಬೇಕು ಅಂದರೆ ನೀವು ಕಮ್ಮಿ ಖಾರ ಮಾಡ್ಕೋಬೋದು. ಇಲ್ಲ ಚಪಾತಿಗೆ ಏನಾದರೂ ರೈಸ್ಗೆ ಜಾಸ್ತಿ ರೋಸ್ಟು ತಿನ್ನಬೇಕು ಅಂದರೆ ನೀವು ಖಾರ ಜಾಸ್ತಿ ಮಾಡ್ಕೋಬೋದು ಮಸಾಲೆನ. ನೋಡಿ, ಮಸಾಲೆ ಹಾಕ್ಬಿಟ್ಟು ಫ್ರೈ ಮಾಡ್ತಿದ್ದೀನಿ. ಮಸಾಲೆದೆಲ್ಲ ನೀರೆಲ್ಲ ತೊಳೆದು ಹಾಕ್ಕೋಬೇಕು. ಅದರೊಳಗಡೆ ಅದರೊಳಗಡೆ ಹಾಕ್ಬಿಟ್ಟು ಮುಚ್ಚಳ ಹಾಕಿ ಬೇಯೋಕೆ ಇಟ್ಬಿಡಿ. ಇಲ್ಲ ಒಂದು ಹತ್ತು ಹದಿನೈದು ನಿಮಿಷ ಬೆಂದರೆ ಸಾಕು. ನೋಡಿ, ಕುದೀತಿದೆ, ಬೆಂದು ರೆಡಿಯಾಗಿದೆ ಚಿಕನ್ ಚಾಪ್ಸ್. ಚಪಾತಿಗೆ, ದೋಸೆಗೆ, ರೈಸ್ಗೆ ಸೂಪರ್ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಫೈವ್ ಮಿನಿಟಲ್ಲಿ ಚಿಕನ್ ಚಾಪ್ ಮಾಡೋದನ್ನು ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಇನ್ನು ಬೇರೆ ತರಹದ ರೆಸಿಪಿಗಳು ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಲಾಂಗ್ ವಿಡಿಯೋ ನೋಡೋಕ್ಕಾಗಲ್ಲ, ಟೈಮ್ ಇಲ್ಲ ಅಂದರೆ ಶಾರ್ಟಲ್ಲೂ ಸುಧಾ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ನಾನು ಲಾಂಗ್ ವಿಡಿಯೋ ಏನು ಮಾಡ್ತಿದ್ದೀನಿ, ನಾನು ಶಾರ್ಟಲ್ಲೂ ಸುಧಾ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ವಿಡಿಯೋ ನೋಡಿ ಬೇಕಾದರೆ. ಶಾರ್ಟಲ್ಲಿ ಬರೀ ಒಂದು ನಿಮಿಷಕ್ಕೆ ತೋರಿಸಿದ್ದೀನಿ. Thank you all.